ಅಕ್ಕ, ಏನಾಯ್ತಕ್ಕ?
ಜಗಳಂತ ಓಡೋದ ಸರ್, ಹೋಗಿ ನಿಂತಿದ್ನನ್ ಸರ್, ಅಷ್ಟೊತ್ತಿಗೆ ಹೊಡೆದಾಗ್ಬಿಟ್ಟವ್ರೆ, ಹೊಡೆದು ಮಣಗಿಸ್ಬಿಟ್ಟವ್ರೆ.
ಏನಾಯ್ತು? ಏನ್ ವಿಷಯಕ್ಕೆ ಹೊಡೆದಿರೋದು ಅಕ್ಕ? ಏನ್ ವಿಷಯಕ್ಕೆ ಹೊಡೆದಿರೋದು ಅಕ್ಕ?
ಗೊತ್ತಿಲ್ಲ ಸರ್, ಗಲಾಟೆ ನಡೀತಾ ಇತ್ತಂತ ಹೋಗಿ ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಂತ ಹೊಡೆದಾಗ್ಬಿಟ್ಟವ್ರು ಸರ್.
ಅಷ್ಟಕ್ಕೆ ಅಷ್ಟಕ್ಕೆ
ನಮ್ಗ್ ಗೊತ್ತಿರ್ಲಿಲ್ಲ, ನಾವು ಓಡೋದು.
ಹೊಡೆದಿರೋರು ಯಾರು? ಹೊಡೆದಿರೋರು ಯಾರು?
ನಾವು
ಹೊಡೆದಿರೋರು ಯಾರು?
ಸಾಬ್ರು ಸರ್, ಸಾಬ್ರ ಮಕ್ಕಳು ಸಾಬ್ರು.
ಕೇಳಿ ಗಣೇಶ. ಏನ್ ವಿಚಾರಕ್ಕಪ್ಪ ಗಲಾಟೆ ಆಗಿದ್ದು?
ಸರ್, ಇಲ್ಲಿ ಏನು ಆಗಿಲ್ಲ, ಬರೀ ಗಣೇಶನ್ನ ತಗೊಂಡೋಯ್ತಾ ಇದ್ರು ಅಷ್ಟೇ. ಅಲ್ಲಿ ಆ ಮಸೀದಿ ಹತ್ರ ಹೋದ ತಕ್ಷಣ ಕಲ್ ತೂರಾಟ ಆಗಿದೆ. ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್. ಅವ್ರು ಬಾವುಟ ಇಳಿಸು ಅಂದ್ರು ಇಳಿಸ್ತೋ, ಮತ್ತೆ ಸಾಂಗ್ ಹಾಕ್ಬಾರ್ದು ಅಂದ್ರು ಹಾಕದ್ ನಿಲ್ಲಿಸ್ತೋ, ಗಣೇಶನ ಬೇಗ ಬಿಡ್ಬೇಕು ಅಂದ್ರು ನಮ್ ಹಿಂದೂ ಹಬ್ಬ ಮಾಡ್ದೇ ಇದ್ರು ಪರವಾಗಿಲ್ಲ ಅಂತ ಗಣೇಶನು ಬೇಗ ಬಿಡ್ತಾ ಇದೀವಿ. ಆದ್ರೂ ಇಲ್ಲಿ ನಮ್ಗೆ ನೆಮ್ಮದಿನೇ ಇಲ್ಲ ಸರ್. ಅವ್ರ ಮನೇಲಿ ಹೋಗಿ ನಾವು ಊಟ ಮಾಡ್ತೀವಿ, ನಮ್ಮ ಮನೇಲಿ ಬಂದು ಅವ್ರು ಊಟ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಆಯ್ತೈತೆ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಒಟ್ನ ಈಗ ಒಂದ್ ಆರ್ ಗಂಟೆಲಿ ಸರ್ ಒಬ್ಬ ಹುಡ್ಗನ್ ಹೊಡ್ದವ್ರೆ, ಅವ್ನ ಆಳ್ ನೋಡಿದ್ರೆ ಸರಿಯಾಗ ಅವನೇ, ಆದ್ರೆ ಹೆಂಗ್ ಹೊಡ್ದವ್ರೆ ಅಂತಂದ್ರೆ ಮಲ್ಕೊಳಕ್ ಆಯ್ತಾ ಇಲ್ಲ ಹುಡ್ಗನ್ಗೆ, ಫುಲ್ ಬ್ಲಡ್ ಸರ್.
ಎಷ್ಟೊತ್ತಲ್ಲಪ್ಪ ಆಗಿದ್ದು? ಏನ್
ಸಪೋರ್ಟ್ ಸರ್
ಇಲ್ಲಿ ಏನಾಯ್ತೈತೆ ಅಂದ್ರೆ ಮುಸ್ಲಿಮ್ಸ್ ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ತಾವ್ರೆ ಸರ್.
ಇರು ಇರೋ ಶಾಂತಮ್ಮ, ಶಾಂತಮ್ಮ ಒಂದ್ ನಿಮಿಷ. ಏನ್ ವಿಷಯಕ್ಕೆ ಗಲಾಟೆ ಪ್ರಾರಂಭ ಆಗಿತ್ತು?
ಬರೀ ಗಣೇಶನ್ ತಗೊಂಡ್ ಹೋಗಿದ್ದಕ್ಕಷ್ಟೇ. ಈಗ ಅವ್ರು ಬರ್ಬೋದು, ಮನೆ ಹತ್ರ ನಿಂತ್ಕೊಂಡು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸಾಂಗ್ ಹಾಕೊಂಡು ಅವ್ರು ಕೂಗ್ಬೋದು, ನಾವ್ ಕೂಗಂಗಿಲ್ಲ.
ಸರ್, ನಿನ್ನೆ ಎಲ್ಲ ಅವ್ರು ಮಾಡೋರು ಫಂಕ್ಷನ್ ಮಾಡೋರು, ನಾವು ಯಾರು.
ನಾವೇನು ಮಾತಾಡ್ಲಿಲ್ಲ.
ಒಬ್ರು ಅವ್ರ ಫಂಕ್ಷನ್ ಮಾಡ್ತಾವ್ರೆ ಅಂತ ಸಾಹೇಬ್ರು ಬಂದ್ ಹೇಳಿದ ತಕ್ಷಣ ಸರ್ ನೀವ್ ಏನ್ ಹೇಳ್ತೀರ ನಾವ್ ಅದನ್ ಕೇಳ್ತೀವಿ ಅಂದು. ಇವಾಗ ನಾವ್ ಹೇಳದ್ನ ಅವ್ರು ಕೇಳೋದಕ್ಕೆ ರೆಡಿ ಆಗಿಲ್ಲ.
ನಿನ್ನ ಹೆಸರೇನಪ್ಪ?
ಪುಷ್ಪ ಅಂತ ಸರ್.
ಆಯ್ತಾ?
ಚೆನ್ನೇಗೌಡ ಬಡಾವಣೆ ಅಂತಂದ್ರೆ ಬರೀ ಅವರೇ ತುಂಬ್ಕತವ್ರೆ ಸರ್, ಹಿಂದೂಗಳ ಜಾಗನೇ ಇಲ್ಲ ಇಲ್ಲಿ, ನೆಮ್ಮದಿಯಾಗಿ ಓಡಾಡ್ತಾ ಇಲ್ಲ.
ನೆಮ್ಮದಿಯಾಗಿ ಓಡಕ್
ಅಕ್ಕ, ಏನ್ ವಿಚಾರಕ್ಕೆ ಗಲಾಟೆ ಆಗಿತ್ತು?
ಇಲ್ಲಿ ಯಾವುದೇ ಒಂದು ವ- ಪ್ರತಿ ಒಂದು ವರ್ಷನೂ ಗಣಪತಿ ಕುಂಡಿಸಿ ಗಣಪತಿ ವಿಸರ್ಜನೆ ಮಾಡುವಾಗ್ಲೇನೆ ಮುಸ್ಲಿಮ್ಸ್ ಹಿಂದೂಗಳ ಗಲಾಟೆ. ಅವರು ನಾವು ಆ, ಯಾವಾಗ ಮೆರವಣಿಗೆ ಒಯ್ತೀವಿ, ಮೇಲಿಂದ ಕಲ್ಲೊಡೆಯೋದು, ಬಾಟ್ಲುಗಳು ತಗೊಬರೋದು, ಲಾಂಗ್ಗಳು ತಗೊಬರೋದು, ಈ ರೀತಿ ಎಲ್ಲ ಮುಸ್ಲಿಮ್ಸ್ ಅವ್ರು ಮಾಡ್ತಾವ್ರೆ. ಅದ್ರಲ್ಲಿ ಅವ್ರು ಕಮಿಟಿಯವರು ಅಂತ ಇದ್ಮೇಲೆ ಯಾಕೆ ಪೊಲೀಸ್ನವರು ಕರ್ಸಿ ನಮ್ಮನ್ನ ಶಾಂತಿ ಸಭೆ ಮಾಡ್ತಾ ಇಲ್ಲ? ಆದ್ರೆ ಪೊಲೀಸ್ನವ್ರಿಗೆ ನಾವು ಸಾಬ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವ್ರ ಪರನೇ ಮಾತಾಡ್ತಾರ ಹೊರತು ಹಿಂದೂಗಳ ಪರ ಯಾವತ್ತೂ ಮಾತಾಡಿಲ್ಲ. ಇಲ್ಲಿವರೆಗೂ ನಾಲ್ಕೈದು ಕಂಪ್ಲೇಂಟ್ ಆಗವೆ, ನಾಲ್ಕೈದು ಕಂಪ್ಲೇಂಟ್ ಅಲ್ಲುವೆ ಪೊಲೀಸ್ನವರು ಅವ್ರ ಪರನೇ ಮಾತಾಡ್ತಾರೆ, ನಮ್ ಪರ ಏನು ಮಾತಾಡ್ತಿಲ್ಲ. ಇಲ್ಲಿ ನಡೀತಾ ಇರೋದು ಈ ರಾಜಕೀಯದ ವಿಷಯವಾಗಿ ನಡೀತಾ ಇದೆ ಹೊರತು.
ಚಿಕ್ಕ ಚಿಕ್ಕ ಮಕ್ಳ ಮೇಲೆಲ್ಲ ಕಲ್ಲು ಎಸಿತಾರೆ ಸರ್ ಅವರು.
ಹಾ, ಈಗ ಒಬ್ಬನ್ಗೆ ಹತ್ತು ಅಲ್ಲಿಗೆ ಹಾಕವ್ರೆ ಹೊಡ್ದಿ, ಲೈಟ್ ಆಫ್ ಮಾಡೋದು ಹೊಡಿದು, ಲೈಟ್ ಆಫ್ ಮಾಡೋದು ಹೊಡಿದು, ಕಲ್ಲೆಸಿದು, ಬಾಟ್ಲೆಸಿದು, ಇಂಥವನ್ನೇ ಮಾಡ್ತಾವ್ರೆ ಇಲ್ಲಿ.
ಹ್ಮ್ ಪ್ರತಿ ವರ್ಷನೂ ಹೀಗೆ ಆಗುತ್ತಾ?
ಪ್ರತಿ ವರ್ಷನೂ ಹಿಂಗೇನೆ.
ಪ್ರತಿ ವರ್ಷನೂ ಮಾಡ್ತಾವ್ರೆ, ಪ್ರತಿ ವರ್ಷನೂ ಸ್ಟೆಪ್ ತಗೊಂಡಿಲ್ಲ ಪೊಲೀಸ್ನವ್ರು ಇದಕ್ಕೆ.
ನಿನ್ನ ಹೆಸರು?
ಶಾಂತಮ್ಮ.